ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಳ್ಳೆಯವರಿಗೆ ಯಾಕೆ ನೋವುಗಳು ಜಾಸ್ತಿ? ಒಳ್ಳೆಯ ದೇವರು ಒಳ್ಳೆಯವರಿಗೆ ಕಷ್ಟ ಯಾಕೆ ಜಾಸ್ತಿ ನೀಡೋದು? ತಪ್ಪು ಮಾಡಿದವರು ಆರಾಮಾಗೇ ಇರುತ್ತಾರೆ ಯಾಕೆ? ದೇವರು ಒಳ್ಳೆಯವರಿಗೆ ಜಾಸ್ತಿ ಕಷ್ಟ ಹಾಗೂ ತಪ್ಪು ಮಾಡಿದವರಿಗೆ ಆರಾಮಾಗಿ ಇರುವಂತೆ ಮಾಡುವುದು, ಇದು ಬಹುತೇಕರ ಅಭಿಪ್ರಾಯ ಹಾಗೂ ಕೆಲವೊಮ್ಮೆ ನಿಜ ಕೂಡ. ಒಳ್ಳೆಯವರು ಯಾರು ಎಂಬುದು ದೊಡ್ಡ ಪ್ರಶ್ನೆ ಆಗಿದೆ. ಇಲ್ಲಿ ಮುಗ್ಧರು, ಅಮಾಯಕರು ಅಥವಾ ಪ್ರಾಮಾಣಿಕರು, ಸಹೃದಯರು ಅಥವಾ ಮತ್ತಾರು ಎಂಬುದು ಇಲ್ಲಿನ ದೊಡ್ಡ ಪ್ರಶ್ನೆಯಾಗಿದೆ. ಒಳ್ಳೆಯವರು ಎಂದರೆ ಬಹುತೇಕ ಸಂದರ್ಭಗಳಲ್ಲಿ ಒಳ್ಳೆಯ ಕೆಲಸವನ್ನು ಮಾಡುವವರು, ಜೀವನದ ಬಹುತೇಕ ಸಂದರ್ಭಗಳಲ್ಲಿ ಮತ್ತು ಬಹುತೇಕ ವಿಷಯಗಳಲ್ಲಿ ಒಳ್ಳೆಯದನ್ನೇ ಬಯಸುವವರು ಮತ್ತು ಒಳ್ಳೆಯ ದಾರಿಯಲ್ಲಿ ನಡೆಯುವವರು ಎಂದು ವ್ಯಾಖ್ಯಾನಿಸಬಹುದಾದರೆ, ಬರೀ ಬೆತ್ತಲೆ ಇರುವ ಜನರ ನಡುವೆ ಬಟ್ಟೆ ತೊಟ್ಟರೆ ಮನ್ನಣೆ ಇಲ್ಲವೆಂಬ ಕವಿವಾಣಿಯಂತೆ ಸ್ವಾರ್ಥಿಗಳು, ದುಷ್ಟರು, ಲಂಪಟರು, ಭ್ರಷ್ಟಾಚಾರಿಗಳು, ಆಷಾಢಭೂತಿಗಳೇ ಹೆಚ್ಚಾಗಿರುವ ಈ ಪ್ರಪಂಚದಲ್ಲಿ ಅಲ್ಪಸಂಖ್ಯಾತರಾಗಿರುವ ಒಳ್ಳೆಯವರಿಗೂ ವಿವಿಧ ರೀತಿಯ ಸಂಕಟಗಳಿಗೆ ಸಿಲುಕುವುದು ಸಹಜವೇ ಆಗಿರುತ್ತದೆ. ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಇಂದು ನಯವಂಚಕತನ, ಅಪ್ರಾಮಾಣಿಕತೆ, ಯಾಮಾರಿಸುವಿಕೆ, ಪರಮ ಸ್ವಾರ್ಥಗಳು ತಾಂಡವ ಮಾಡುತ್ತಿವೆ. ಇಂತಹ ಸಂದರ್ಭಗಳಲ್ಲಿ ಒಳ್ಳೆಯತನವನ್ನು ಅಳವಡಿಸಿಕೊಳ್ಳುವುದು ಮತ್ತು ನಡೆಯುವುದು ಒಂದು ರೀತಿಯ ಅಸ್ವಾಭಾವಿಕತೆಯಂತೆ ಎದ್ದು ಕಾಣುತ್ತಿದೆ. ಒಂದು ಉದಾಹರಣೆ ಸಮೇತ ನೋಡುವುದಾದರೆ, ಇಬ್ಬರು ಪ್ರೇಮಿಸುತ್ತಿರುತ್ತಾರೆ ಎಂದುಕೊಳ್ಳೋಣ. ಹುಡುಗ ತುಂಬಾ ಒಳ್ಳೆಯವನು ಮತ್ತು ಪ್ರೀತಿಗಾಗಿ ಯಾವ ತ್ಯಾಗಕ್ಕೂ ಬೇಕಾದರೂ ಸಿದ್ಧವಾಗುವವನು. ಹುಡುಗಿಯೂ ಸಹ ಒಳ್ಳೆಯವಳೇ, ಆದರೆ ಕೊಂಚ ಅವಕಾಶವಾದಿಯಾದರೆ ಆಕೆ ತನ್ನ ಲಾಭಕ್ಕಾಗಿ ಪ್ರೀತಿಸಿದ ಹುಡುಗನನ್ನು ತೊರೆಯಲು ಚಿಂತಿಸುವುದಿಲ್ಲ. ಆ ಕ್ಷಣದ ಲಾಭಕ್ಕಾಗಿ ಮತ್ತೊಬ್ಬರನ್ನು ಪ್ರೀತಿಸಲು ಅಥವಾ ಮನೆಯವರನ್ನು ತೊರೆಸಿದವರೊಂದಿಗೆ ವಿವಾಹವಾಗುವುದಕ್ಕೆ ತಾನು ಅಗಾಧವಾಗಿ ಪ್ರೀತಿಸುವ ಪ್ರೇಮಿಯನ್ನು ಸಹ ಬಿಟ್ಟು ಬಿಡಲು ಸಿದ್ಧವಾಗುತ್ತಾಳೆ. ಇಲ್ಲಿ ಆಕೆ ಪ್ರೀತಿಸಿದ್ದು ತಪ್ಪಲ್ಲ, ಆದರೆ ಒಂದು ಸಣ್ಣ ಸ್ವಾರ್ಥ ಅವಳನ್ನು ಮೋಸಗಾತಿ ಆಗುವಂತೆ ಮಾಡುತ್ತದೆ. ಇಂತಹ ಪ್ರಸಂಗಗಳು ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಸಂಗತಿಗಳಿಗೂ ಸಂಬಂಧಿಸಿದಂತೆ ನಡೆಯಬಹುದು. ಹಾಗಾಗಿ ಅತಿಯಾದ ಒಳ್ಳೆತನ ಎನ್ನುವುದು ಪ್ರಾರಂಭದಲ್ಲಿ ಅಮಾಯಕತೆ, ಮುಗ್ಧತೆ ಎನಿಸಿಕೊಂಡು ಕೊನೆ ಕೊನೆಗೆ ಅದು ದಡ್ಡತನ ಎಂಬಂತೆ ಮಾಡುತ್ತದೆ. ಹಾಗಾಗಿ ಒಳ್ಳೆಯವರು ಒಳ್ಳೆಯತನದ ಗುಂಗಿನಲ್ಲಿ ಕಾಲದ ನಿಯಮವನ್ನು ಮತ್ತು ಬಲ ಬದಲಾಗುತ್ತಿರುವ ಪ್ರಪಂಚವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಮೋಸ ಹೋಗುವಂತಹ ಪರಿಸ್ಥಿತಿಗಳು ಹೆಚ್ಚಾಗಿರುತ್ತವೆ. ಹಾಗಾಗಿ ಒಳ್ಳೆಯವರಿಗೆ ಸಂಕಟಗಳು ಮತ್ತು ನೋವುಗಳು ಜಾಸ್ತಿ ಎಂದು ಭಾಸವಾಗುತ್ತದೆ. ಆದರೂ ಅವೆಲ್ಲವೂ ಸಹ ಸ್ವೀಕರಿಸುವವರ ಮನಸ್ಥಿತಿಯಲ್ಲಿ ಇರುತ್ತದೆ ಎಂಬುದು ಸಹ ಸತ್ಯವೇ.